ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಮೃತೇಶ್ವರ ಟೆಂಪಲಿಗೆ ಬಂದಿದ್ವಿ.
ಈ ದೇವಸ್ಥಾನ ಇರೋದು ಚಿಕ್ಕಮಗಳೂರು ಡಿಸ್ಟಿಕ್ ತರೀಕೆರೆ ತಾಲೂಕಿನಲ್ಲಿ.
ನೀವು ಹೋಗ್ರಿ.
ತರೀಕೆರೆಯಿಂದ ಒಂದು ಆರು ಏಳು ಕಿಲೋಮೀಟ್ರಷ್ಟು ದೂರ ಒಳಗಡೆ ಬರಬೇಕು. ಅಮೃತಾಪುರ ಅನ್ನೋ ಊರಲ್ಲಿ ಈ ದೇವಸ್ಥಾನ ಇರೋದು. ಈ ದೇವಸ್ಥಾನವನ್ನು ಕಟ್ಟಿರುವಂಥರ ಹೆಸರು ಅಮಿತೇಯ ನಾಯಕ ಅನ್ನೋ ದಂಡನಾಯಕ ಅವರು ಈ ದೇವಸ್ಥಾನವನ್ನು ಕಟ್ಟಿರೋದು. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇನ್ನೂರು ಅಂದರೆ ಎರಡು ನೂರು ವರ್ಷಗಳಿಂದ ಟೂ ಹಂಡ್ರೆಡ್ ಇಯರ್ಸಿಂದ ಒಂದೇ ದೀಪ ಅಂದರೆ ನಂದಾದೀಪ ಉರಿತಾ ಇದೆ ಅಂತೆ. ಅದು ಇನ್ನೂವರೆಗೆ ಯಾವತ್ತೂ ಆರಕ್ಕೆ ಬಿಟ್ಟೇ ಇಲ್ಲ. ಅದು ಒಂದು ಲೀಟ್ರ್ ಎಣ್ಣೆ ಹಿಡಿಯುತ್ತಂತೆ ಆ ದೀಪ, ಅಷ್ಟು ಪವರ್ಫುಲ್ಲು. ಮತ್ತು ಇನ್ನೂರು ವರ್ಷಗಳಿಂದ ಅದು ಈ ದೀಪ ನಂದಿಲ್ಲಂತೆ. ಇನ್ನೊಂದು ಏನಪ್ಪ ಅಂತಂದರೆ, ಗರ್ಭಗುಡಿಯಲ್ಲೆಲ್ಲ ಮತ್ತು ಈ ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ನಮಗೆ ಅಲೋ ಮಾಡಿಲ್ಲ. ಯಾಕಂದರೆ ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಸೇರಿರೋದಂತೆ. ಹಾಗಾಗಿಬಿಟ್ಟು ಇವರೇ ಇಲ್ಲಿ ಫ್ರಂಟಲ್ಲಿ ಇದ್ದಾರೆ, ಅವ್ರು ಬ್ಯಾಕ್ ಸೈಡ್ ಇವ್ರು ಲೇಡಿ ಇದ್ದಾರಲ್ಲ, ಇವರು ಬ್ಯಾಕ್ ಸೈಡ್ ನಿಂತಿದ್ದಾರೆ. ಅವರು ನಮಗೆ ಅಲೋ ಮಾಡಿಲ್ಲ. ಹಾಗಾಗಿಬಿಟ್ಟು ನಾನು ಹೊರಗಡೆನೇ ವಿಡಿಯೋ ಮಾಡಿ ತೋರಿಸ್ತಿರೋದು.
ಆ ಕಾಲು ಕಾಲು.
ಬಟ್ ನೀವು ಒನ್ ಟೈಮ್ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟರೆ ತುಂಬ ಒಳ್ಳೆಯದು, ಯಾಕಂದರೆ ತುಂಬ ಚೆನ್ನಾಗಿದೆ. ಈ ಸ್ತಂಭಗಳು ಐವತ್ತು ಸ್ತಂಭಗಳು ಇದ್ದಾವಂತೆ. ಈ ಕಂಬಗಳು ಕಾಣ್ತಾ ಇದೆಯಲ್ಲ, ಈ ಕಂಬಗಳು ಐವತ್ತು ಕಂಬಗಳು ಇದ್ದಾವಂತೆ. ತುಂಬ ಚೆನ್ನಾಗಿದೆ. ಈ ದೇವಸ್ಥಾನವನ್ನು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿಸಿರೋದು. ಈ ದೇವಸ್ಥಾನಕ್ಕೆ ಬರುವಂಥ ಟೈಮಿಂಗು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಒಳಗಡೆನೆ ಬರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಕೇಳಿದ್ವಿ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು ಪಕ್ಕಕ್ಕೆ ಕೂತಿದ್ರು, ಅವ್ರನ್ನ ಕೇಳಿದ್ವಿ. ಇದು ನೋಡಿ ಶಾರದಾಂಬೆ ಟೆಂಪಲ್ಲು. ಇಲ್ಲಿಯೂ ಅಷ್ಟೇ ಒಳಗಡೆ ಫೋನ್ ಅಲೋ ಇಲ್ಲ. ಇಲ್ಲಿ ನೀವು ಮಕ್ಕಳಿಗೆ ಅಕ್ಷರಾಭ್ಯಾಸನೂ ಮಾಡಿಸ್ಬೋದು, ಮತ್ತು ಓಂಕಾರನೂ ಬ ಬರ್ಸ್ಬೋದು. ಅಕ್ಷರಾಭ್ಯಾಸ ಬರ್ಸೋಕ್ಕಾಗದೆ ದೊಡ್ಡ ಮಕ್ಕಳಾಗಿರ್ತಾರಲ್ಲ, ಅವರಿಗೆ ನೀವು ಓಂಕಾರನೂ ಬರ್ಸ್ಬೋದು. ಮತ್ತು ನಮಗೆ ಹರಕೆ ಸರಿ ಫಲಿಸ್ಬೇಕು ಅಂತಂದರೆ ಇಲ್ಲಿ ಅಮ್ಮನವ್ರಿಗೆ ಅರಿಶಿನ ಕುಂಕುಮ ಮತ್ತು ಮಡ್ಲಕ್ಕಿನೂ ಅವ್ರಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಅಲ್ಲಿ ಇವ್ರಿಗೆ ಓಂಕಾರ ಮಾಡಿಸೋರಿಗೇನು ಏನು ಎಕ್ಸ್ಟ್ರಾ ಏನು ಕೊಡೋಂಗಿಲ್ಲ. ನಾವಲ್ಲಿ ಚೀಟಿ ಕೊಟ್ಟರೆ ಚೀಟಿ ಮಾಡಿಸ್ಬೇಕು. ಮತ್ತು ಪೂಜಾರಿ ಅವರು ಏನನ್ನ ಕೇಳಿದರೆ ನಮಗೆ ನಾ ನಮ್ಗೆ ಎಷ್ಟು ಕೊಡಬೇಕು ಅಂತ ಅನಿಸಿದರೆ ಅಷ್ಟು ಕೊಡಬೇಕಷ್ಟೆ. ಇದು ಶಾರದಾಂಬೆ ಟೆಂಪಲ್ಲು. ಅಂದರೆ ಇಲ್ಲಿ ಶಾರದಾ ದೇವಿ ಮತ್ತು ಇದು ಈಶ್ವರ ಸ್ವಾಮಿ ಇಬ್ಬರೂ ನೆಲೆಸಿದ್ದಾರೆ. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಒಂದೇ ಶಿಲೆಯಲ್ಲಿ ಅಂತೆ ಕಟ್ಟಿರೋದು. ನಾವು ಇಲ್ಲಿ ಪೂಜಾರಿ ಅವ್ರನ್ನ ಕೇಳಿದ್ವಿ, ಒಂದೇ ಶಿಲೆಯಲ್ಲೇ ಈ ಈಶ್ವರ ದೇವಸ್ಥಾನವನ್ನು ಕಟ್ಟಿರೋದು, ಅಂದರೆ ಅಮೃತೇಶ್ವರ ಅವರ ದೇವಸ್ಥಾನವನ್ನು ಕಟ್ಟಿರೋದು. ತುಂಬ ಚೆನ್ನಾಗಿದೆ. ಈ ನೋಡಿ, ಈ ಎಷ್ಟು ಈ ಸ್ಟ್ರಕ್ಚರ್ ಅಂದರೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಇಲ್ಲಿ ಡೈರೆಕ್ಟಾಗಿ ಬಂದು ನೋಡ್ರಿ, ಸೂಪರಾಗಿರುತ್ತೆ. ಈ ದೇವಸ್ಥಾನದ ಸುತ್ತಲೂ ಹೊಯ್ಸಳರ ಆರ್ಕಿಟೆಕ್ಚರ್ನಲ್ಲಿ ಈ ದೇವಸ್ಥಾನವನ್ನು ಕೆತ್ತಿರೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕ್ಲಿಯರಾಗಿದೆ ಅಂತಂದರೆ ಒಂದೊಂದು ಸ್ಟ್ರಕ್ಚರ್ ಕಟ್ ಕೆತ್ತನೆ ಮಾಡಿದಾರಲ್ಲ, ಅದು ಕಣ್ಣಲ್ಲಿ ನೋಡೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಒಂದು ಈ ಒಂದು ಕಾಲದಲ್ಲಿ ಮಾತ್ರ ಈ ಥರ ಒಂದು ಸ್ಟ್ರಕ್ಚರ್ಗಳ್ನ ಕೆತ್ತಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಕ್ಲಿಯರಾಗಿ ಕೆತ್ತನೆ ಮಾಡಿದ್ದಾರೆ.
ದೇವಸ್ಥಾನದ ಒಳಭಾಗದಲ್ಲಿ ದೊಡ್ಡದಾಗಿದೆ, ಅದ್ರ ಜೊತೆಗೆ ಪೀಸ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆಂತೂ ತುಂಬ, ಅದು ಎರಡು ಕಣ್ಣುಗಳನ್ನೇ ಸಾಲದಷ್ಟು ಚೆನ್ನಾಗಿದೆ. ಗರ್ಭಗುಡಿಯಲ್ಲಿರುವಂತಹ ನಂದಾದೀಪ ಎರಡು ನೂರು ವರ್ಷಗಳಿಂದ ಅದು ನ ಉರಿತಾನೇ ಇದೆ ಅಂತೆ, ಯಾವತ್ತೂ ನಂದಿಲ್ಲ ಅಂತೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಆಶೀರ್ವಾದ ಕೊಟ್ಟಂತಹ ದೀಪ ಇದು ಒಂದು. ಕರ್ನಾಟಕದಲ್ಲಿ ಏಕೈಕ ಶಾಲಿಗ್ರಾಮ ಅಂತಂದರೆ ಈ ದೇವಸ್ಥಾನದಲ್ಲಿ ಇದೆ. ಆಗ ಗರ್ಭಗುಡಿಯಲ್ಲಿ ಅಗ್ನಿ ಶಾಲಿಗ್ರಾಮ ಅಂತೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂವರ ಸ್ಥಾನ ಇದೆ ಇಲ್ಲಿ. ಎಲ್ಲ ಕಡೆ ಶಿವ ಶಾಲಿಗ್ರಾಮ ಅಂತ ಇದ್ದರೆ ಇಲ್ಲಿ ಅಗ್ನಿ ಸಾಲಿಗ್ರಾಮ ಅಂತೇಳಿ ಇದೆ. ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂವರ ಸಾಲಿಗ್ರಾಮ, ತ್ರಿಶಕ್ತಿ ಸಾಲಿಗ್ರಾಮ ಈ ಒಂದು ದೇವಸ್ಥಾನದಲ್ಲಿರೋದು. ನಮ್ಮ ಇಂಡಿಯಾದಲ್ಲಿ ಎರಡು ಸಾಲಿಗ್ರಾಮ ಇದೆ. ಈ ಕರ್ನಾಟಕದಲ್ಲಿ ಈ ದೇವಸ್ಥಾನದಿಂದ ಬೆಳಗಿನ ಜಾವ ಪೂಜೆಯಲ್ಲಿ ಐವತ್ತೆರಡು ಗಿಡಮೂಲಿಕೆ ಪೂಜೆ ನಡೆಯುತ್ತಂತೆ ಇಲ್ಲಿ. ಇಲ್ಲಿ ಅಂತಂದರೆ ನಾವು ಬೆಳಗಿನ ಜಾವ ಬೇಗನೆ ಬಂದರೆ ನಮ್ಮ ಕೈಯಾರನೇ ಈ ಲಿಂಗಾಭಿಷೇಕ ಎಲ್ಲ ಮಾಡಿಸ್ತಾರಂತೆ. ಗರ್ಭಗುಡಿಯಿಂದ ಮುಂದಿನ ಭಾಗದಲ್ಲಿ ನೀವು ಹೋದ್ಮೇಲೆ ಸ್ವಲ್ಪ ಅಬ್ಸರ್ವ್ ಮಾಡಬೇಕು, ಸುತ್ತಲೂ ನೋಡಬೇಕು. ಆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಆ ವಿಗ್ರಹಗಳ ಮೇಲೆ ಒಂದು ನಾಲ್ಕು ವಿಗ್ರಹಗಳಿದ್ದಾವೆ. ನಾಗಕನ್ಯಕೆ ಮತ್ತು ಇದು ವಿಷ್ಣು ದೇವಸ್ ವಿಶ್ ವಿಷ್ಣು ಅವರ ವಿಗ್ರಹ ಇದೆ. ಅದ್ರ ಜೊತೆಗೆ ಮತ್ತು ಎರಡನೇ ಮಗ ಶಿವನ ಎರಡನೇ ಮಗ ಬ ಸುಬ್ರಹ್ಮಣ್ಯ ಅವ್ರದ್ದಿದೆ, ಮತ್ತು ವಿಘ್ನೇಶ್ವರ ಸ್ವಾಮಿದೂ ಇದೆ. ಈ ದೇವಸ್ಥಾನದ ಎಡಭಾಗದಲ್ಲಿ ಬನ್ನಿ ಮರನೂ ಇದೆ. ನೀವು ಬನ್ನಿ ಪೂಜೆನೂ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಈ ಸ್ತಂಭಗಳು, ಐವತ್ತು ಸ್ತಂಭಗಳು ಇದಾವಂತೆ. ಎಷ್ಟು ಕ್ಲಿಯರ್ ಆಗಿದೆ ಗೊತ್ತಾ, ಅದು ನೋಡಿದರೆ ಗೊತ್ತಾಗುತ್ತೆ. ಆದರೆ ಒಳಗಡೆ ಒಳಗಡೆ ಹೋಗೋಕ್ಕೆ ಬಿಡಲ್ಲ, ಅಂತಂದರೆ ಕ್ಯಾಮ್ರಾ ತಗೊಂಡು ಹೋಗಂಗಿಲ್ಲ, ಫೋನನ್ನು ಕಸ್ಕೊಂಡು ಬಿಡ್ತಾರೆ ಅಂತ ಹೇಳಿದರು. ಆದರೂ ಸ್ವಲ್ಪ ಲೈಟಾಗಿ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಪೀಸ್ಫುಲ್ ಆಗಿದೆ. ನೀವು ಒಂದ್ಸರಿ ಬಂದು ವಿಸಿಟ್ ಕೊಡಿ. ಅದು ನಾವು ಒಳ್ಳೆ ಬಿಸಿಲು ಟೈಮಲ್ಲಿ ಹೋಗಿದ್ವಿ. ಎಷ್ಟು ತಂಪಾದ ಪ್ಲೇಸ್ ಅಂತಂದರೆ ಸಖತ್ತಾಗಿದೆ. ನೀವು ಒಂದು ಟೈಮ್ ನೋಡಿ. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಊಟದ ವ್ಯವಸ್ಥೆನೂ ಇದೆ, ದಾಸೋಹ ನಡೆಯುತ್ತೆ. ಇಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಆಟ ಆಡ್ಸೋಕ್ಕೂ ಚೆನ್ನಾಗಿದೆ ಪ್ಲೇಸ್.
ಓ ಓ ಹರ್ಷಿತ್, ನೀವಿಬ್ರು
ಇಲ್ಲ ಹಿಡ್ಕೊಂಡ ಇಲ್ಲ ಇಲ್ಲ ಇಲ್ಲ, ಹಿಡ್ಕ ಹಿಡ್ಕ ಹಿಡ್ಕ. ಬಾಯ್.
ಅಮ್ಮ ನೀರು ಕೊಡು ಮತ್ತೆ.
ನಡ್ರಿ ಪ್ರಸಾದಕ್ಕೆ ಹೋಗೋಣ ನಡ್ರಿ.
ಪಾಪನ್ ಕರ್ಕ
ಬಾಯ್.
ಹುಳ ಉಪ್ಪಿರ್ತಾವ. ಓಯ್ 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 ಬಾರೆ, ಚಿಟ್ಟೆಗೆ ಹೆದರ್ತಾ ಇದೆ ಅಲ್ಲ ಇದು ಮರಿ. ಕಮನ್ ಕಮನ್ ಕಮನ್,
ಬಿಡರ್ಸಿತ ಬಾಯ್. ಮು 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 ಗುಡು ಗುಡು ಬಾಯ್ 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 ಬಾಯ್
ಬಾಯ್ ಬಾಯ್. ಲಕ್ಕಿ.
ಅಮ್ಮ ಅಮ್ಮ, ಏನೈತೆ ಸುದ್ದ ಇಲ್ಲ.
ಅಪ್ಪನ ಮಗಳು ನೋಡ್ರಿ ಇವಳು. ಇವಳು ಅಪ್ಪನ ಮಗಳು, ಅದು ಅಮ್ಮನ ಮಗಳು. ನಾನು ಉಲ್ಟಾ ಅನ್ಕೊಂಡಿದ್ದೆ, ಎಲ್ಲ ಉಲ್ಟಾ ಇದು. ಅವರಪ್ಪ ಹೋಗ್ತದಾರೆ ಅಂತ ಹೇಳ್ಬಿಟ್ಟು ಬ್ಯಾಗ್ ತಗೊಂಡೆ ಹೊಂಟ್ಬಿಟ್ಟಿದ್ದಾಳೆ.
ಮಕ್ಕಳು ಆಟ ಆಡಿ ಸುಸ್ತಾಗ್ಬಿಟ್ಟಿದ್ದಾರೆ. ಈಗ ಊಟ ಮಾಡಬೇಕು ಅಂದರೆ ದೇವ್ರ ಸ್ಥಾನದಲ್ಲೇ ಪ್ರಸಾದ ಸಿಗ್ತಾ ಇದೆ. ಇದು ಪ್ರಸಾದಕ್ಕೆ ಹೋಗುವಂತಹ ದಾರಿ. ಚಿಕ್ಕದಾದಂಥ ಮಂಟಪ ಇದೆ, ಅಂದರೆ ಯಾರೂ ಇಲ್ಲ, ಹಾಗಾಗಿಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೀವಿ. ನೋಡಿ, ಇದೇ ಥರನೇ ಈ ಸ್ತಂಭಗಳು ಇದಾವಲ್ಲ, ಇಷ್ಟು ಕ್ಲಿಯರಾಗಿ ಇದೇ ಥರನೇ ಕೆತ್ತನೆಯನ್ನು ಮಾಡಿರೋದು. ಆದರೂ ಭಯ ಆಗ್ತೈತಿ, ಯಾರಾದರೂ ಬಂದು ಕಸ್ಕೊಂಡ್ಬಿಡ್ತಾರೆ ಫೋನ್ ಅಂತೇಳಿ ನಾನು ವಿಡಿಯೋ ಮಾಡೋಕ್ಕೆ ಹೆದರ್ತಾ ಇದ್ದೀನಿ. ಊಟಕ್ಕೆ ಇಲ್ಲಿಂದನೇ ಹೋಗೋದು, ಊಟಕ್ಕೆ ದಾರಿ ಅಂದರೆ ದಾಸೋಹ ದಾರಿ ಅಂತಂದರೆ ಇದೇ ರೂಟಿಂದನೇ ಹೋಗಬೇಕಾಗಿರೋದು. ಸುತ್ತಲೂ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ಯಾಕಂದರೆ ತುಂಬ ಬಿಸಿಲಿದೆ, ಅದರಲ್ಲಿ ಚಪ್ಪಲ್ ಅಲೋ ಇಲ್ಲ. ಹಾಗಾಗಿಬಿಟ್ಟು ಸುತ್ತಲೂ ಚಪ್ಪಲ್ ಹಾಕೊಂಡು ಹೋಗೋಕೆ ಆಗ್ತಾ ಚಪ್ಪಲ್ ಇಲ್ಲದೆ ಹೋಗೋಕೆ ಆಗ್ತಾಯಿಲ್ಲ, ಬೊಬ್ಬೆ ಬರ್ತಾಯಿದೆ ಕಾಲುಗಳೆಲ್ಲ ಅಷ್ಟು, ಅಂದರೆ ಸುತ್ತಲೂ ಬರೀ ಕಲ್ಲುಗಳು ಹಾಕಿರೋದು. ಹಾಗಾಗಿಬಿಟ್ಟು ತುಂಬ ಬಿಸಿ ಇದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಬೆಳಗಿನ ಜಾವ ಬಂದರೆ ನಾನು ವಿಡಿಯೋ ಮಾಡಿ ಕ್ಲಿಯರಾಗಿ ಹಾಕ್ತೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಈ ದಾಸೋಹ ಬಂದು ತುಂಬ ಚೆನ್ನಾಗಿದೆ.
ಅಷ್ಟೇ ವಿಡಿಯೋ ಮಾಡ್ತಾರೆ.
ಈ ಊಟದ ವ್ಯವಸ್ಥೆ ಅಂತೂ ಭಾಳ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ.
ನಮಗೆ ಹೊಟ್ಟೆ ತುಂಬ ನಮ್ಗೆ ಎಷ್ಟು ಬೇಕೋ ಅಷ್ಟು ಕೇಳಿ ಕೇಳಿನೂ ಹಾಕ್ಸ್ಕೋಬೋದು, ಬಟ್ ಅನ್ನ ಮಾತ್ರ ವೇಸ್ಟ್ ಮಾಡಬಾರ್ದು ಅಂತಲೇ ಹೇಳ್ತಾರೆ. ಇಲ್ಲಿ ನಾನು ಕೇಳಿದೆ, ವಿಡಿಯೋ ಮಾಡ್ಬೋದಾ ಅಂತ ಕೇಳಿದ್ರು, ಓಕೆ ಅಂತ ಹೇಳಿದರು.
ಇದೆಲ್ಲ.
ಹಾಗಾಗಿಬಿಟ್ಟು ನಾನು ವಿಡಿಯೋನ ಊಟದ್ದನ್ನು ವಿಡಿಯೋ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾ ಬಾ ನೀನ್ ಬಾ.
ಆದಷ್ಟು ನೀವು ಟ್ರೈ ಮಾಡಿ ಈ ದೇವಸ್ಥಾನಕ್ಕೆ ಬಂದು ದೇವಸ್ಥಾನ ನೋಡಿ ದೇವರ ಆಶೀರ್ವಾದನೂ ಪಡ್ಕೋಬೇಕು.
ಹ್ಮ್, ಎಷ್ಟು ಚೆನ್ನಾಗಿದೆ ಅಲ್ಲ.
ಅದ್ರ ಜೊತೆನೇ ಮಕ್ಕಳಿಗೆ ವಿದ್ಯಾಭ್ಯಾಸ ಅದೆಲ್ಲ ಚೆನ್ನಾಗಬೇಕು ಅಂತಂದರೆ ಶಾರದಾಂಬೆ ಅಂದರೆ ಅಮ್ಮನವರ ಆಶೀರ್ವಾದನೂ ತಗೋಬೇಕು. ಬಂದು ಒಂದ್ಸರಿ ಕಣ್ ತುಂಬಿಸ್ಕೊಳ್ಳಿ. Thank you.